ತನ್ನ ಜಮೀನನ್ನು ಖಾತೆ ಮಾಡಿಕೊಡಲು ಸರ್ಕಾರಿ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆಂದು ಬೇಸತ್ತು ಕೆಆರ್ಪೇಟೆ ತಾಲೂಕಿನ ರೈತ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಹಾಗೂ ಮಂಡ್ಯ ಜಿಲ್ಲಾಡಳಿತದ ವಿರುದ್ಧ ಹಲವು ಪ್ರಗತಿಪರ ಸಂಘಟನೆಗಳು ಮಂಗಳವಾರ ಸಂಜೆ ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿವೆ. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಬಳಿ ಸೇರಿದ ಪ್ರಗತಿಪರ ಸಂಘಟನೆಗಳ ಮುಖಂಡರು ರೈತನ ಆತ್ಮಹತ್ಯೆ ಯತ್ನ ಸರ್ಕಾರ ಎಷ್ಟು ನಿಷ್ಕ್ರಿಯವಾಗಿದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ, ಅಧಿಕಾರಿಗಳು ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಎಂಬುದನ್ನು ಎತ್ತಿ ತೋರಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಒತ್ತು ಉರಿದ ರೈತನಿಗೆ, ಒತ್ತು ಉರಿದ ರೈತನಿಗೆ ಕೆಆರ್ಪೇಟೆ ತಾಲೂಕು ಕಚೇರಿಯ ರೈತರ ನೋವಿಗೆ ಸ್ಪಂದಿಸಿದ ಕೆಆರ್ಪೇಟೆ ತಾಲೂಕಿನ ಭ್ರಷ್ಟ ಅಧಿಕಾರಿಗಳಿಗೆ, ಎಸಿ ಕಚೇರಿ ಅಧಿಕಾರಿಗಳಿಗೆ, ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೆ ಪ್ರಯತ್ನಿಸಿದ ರೈತನಿಗೆ.
ಮಂಡ್ಯ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ಬಾಬು ಮಾತನಾಡಿ, ರೈತನ ಕೆಲಸವನ್ನು ಮಾಡಿಕೊಡಲು ತಾಲೂಕು ಆಡಳಿತ, ಜಿಲ್ಲಾಡಳಿತ ವಿಫಲವಾದ ಹಿನ್ನೆಲೆಯಲ್ಲಿ ರೈತ ಬೇಸತ್ತು ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ. ಇಂತಹ ಘಟನೆಯಿಂದ ಸರ್ಕಾರಕ್ಕೆ ನಾಚಿಕೆಯಾಗಬೇಕಿದೆ ಎಂದರು. ಒಬ್ಬ ಸಾಮಾನ್ಯ ರೈತ ತನ್ನ ಕೆಲಸ ಕಾರ್ಯಗಳಿಗೆ ನೇರವಾಗಿ ಅಧಿಕಾರಿಗಳನ್ನು ಭೇಟಿ ಮಾಡಲು ಆಗದ ಪರಿಸ್ಥಿತಿ ಇದೆ. ಇದಕ್ಕೆ ಸರ್ಕಾರವೇ ನೇರ ಹೊಣೆಯಾಗಿದೆ ಎಂದು ಕಿಡಿಕಾರಿದರು.
ರೈತನ ಬದುಕಿನಲ್ಲಿ ಒಂದು ಮಧ್ಯಪ್ರವೇಶಿ ಅಧಿಕಾರಿಗಳು, ನಾವು ಸಲಕಿ ಸಲಗಿ ಸಾಯ್ಕಂತ ಅಧಿಕಾರಿಗಳು, ನಮ್ಮ ತೆರಿಗೆ ಹಣದಿಂದ ಐಷಾರಾಮಿ ಜೀವನ ಸಹಿತ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ದಿನ ನಮ್ಮ ಜೀವನಕ್ಕೆ ಒಂದು ಕೊಳ್ಳಿ ಉಡಿ ಇಡೋ ಮುಖಾಂತರ ನಮ್ಮ ಜೀವನನ ಹಾಳು ಮಾಡೋದಕ್ಕೆ ಈ ರೈತ ಮಂಚೇಗೌಡರು ಏನೋ ಒಂದು ಪೆಟ್ರೋಲ್ ಹಾಕೊಂಡು ಬೆಂಕಿ ಹಚ್ಕೊಂಡು ಇವತ್ತು ಸಾವು ಬದುಕಿನ ಮದುವೆ ನಡುವೆ ಒಂದು ಹೋರಾಟ ಮಾಡ್ತಾ ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟಲ್. ಅದೇ ಸಾಕ್ಷಿ. ಇಂಥ ಇಂಥ ದುರಂತಗಳು ಆಗ್ತಾನೆ ಇದೆ. ಮಾಧ್ಯಮಗಳು ಹೆಚ್ಚಿನ ಆದ್ಯತೆ ರೈತರ ಜೀವನಕ್ಕೆ, ರೈತರಿಗೆ ಆದ್ಯತೆ ಕೊಡಬೇಕು. ಮತ್ತೆ ಏನು ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಇವತ್ತು ರಾಜಕೀಯಗಳ ರಾಜಕೀಯ ವ್ಯಕ್ತಿಗಳ ಅವಳ ಚೇಲಾಕ್ ರೀತಿ ವರ್ತನೆ ಮಾಡಿ ನಮ್ಮ ಜೀವನನ ಇವತ್ತು ಫುಟ್ಪಾತ್ ಅಲ್ಲಿ ಇರಂಗ್ ಮಾಡಿದೆ. ಮತ್ತೆ ಜೀವಂತ ಸಾಕ್ಷಿ ಏನಂದ್ರೆ ಏನು ಇವತ್ತು ರೈತ ಪೆಟ್ರೋಲ್ ಬೆಂಕಿ ಹಚ್ಕೊಂಡಿದ್ದಾರೆ, ಅದೇ ಸಾಕ್ಷಿ. ದಯವಿಟ್ಟು ಈ ಈ ಒಂದು ಕ್ರಮವನ್ನು ಖಂಡಿಸಿ ಮತ್ತು ಲೋಕಾಯುಕ್ತರಿಗೆ ಇದಕ್ಕೆ ವಿಶೇಷವಾಗಿ ತನಿಖೆ ತನಿಖೆ ಮಾಡಿಕೆ ಒಂದು ತಂಡ ರಚನೆ ಮಾಡಬೇಕು.
ಹಲೋ,
ಏನೋ ಸ್ವಗ್ರಾಮ ಇದೆ ಅವ್ರದ್ದು ಕೇರ್ಪೇಟೆ ತಾಲೂಕಲ್ಲಿ, ಅಲ್ಲಿಗೆ ಭೇಟಿ ನೀಡಿ ಒಂದು ತಂಡ ರಚನೆ ಮಾಡಿ ಒಂದು ಸತ್ಯಾಸತ್ಯ ತಿಳಿದು ಅವ್ರ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಈ ಈ ನಾಳೆ ಒಳಗಡೆ ಅವ್ರು ಘೋಷಣೆ ಮಾಡಬೇಕು.
ಮಾಡ್ತೀನಿ ಒಂದು ನಿಮಿಷ.
ಮತ್ತೆ ಅವ್ರಿಗೆ ಏನು ವೈದ್ಯಕೀಯ ಚಿಕಿತ್ಸೆ ಇದೆ ಸಂಪೂರ್ಣ ಜಿಲ್ಲಾಡಳಿತ ವಹಿಸ್ ಭರಿಸಬೇಕು ಅಂತೇಳಿ ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಹಲವಾರು ಸಂಘಟನೆಗಳು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಕೃಷಿ ಕೂಲಿಕಾರರ ಸಂಘದ ಮುಖಂಡ ಎಂ ಪುಟ್ಟಮಾದು, ಕರುನಾಡು ಸೇವಕರು ಸಂಘಟನೆಯ ನಾಗಣ್ಣಗೌಡ, ಚಿತ್ರಕೂಟದ ಅರವಿಂದ್ ಪ್ರಭು, ಮುಖಂಡರಾದ C P I M Krishnegowda, All India Lawyers Union Mandya ಜಿಲ್ಲಾಧ್ಯಕ್ಷ B T Vishwanath, H D Jayaram, Vinay Kumar, Satyamurthy, Santosh Gowda ಸೇರಿದಂತೆ ಕೆಆರ್ಎಸ್ ರಾಜ್ಯ ಕಾರ್ಯದರ್ಶಿ ಅರುಣ್ ಕುಮಾರ್ ಸೇರಿದಂತೆ ಪಕ್ಷ ಮುಖಂಡರು ಉಪಸ್ಥಿತರಿದ್ದರು.